ನಮಸ್ತೆ ಎಲ್ಲರಿಗೂ, welcome back to my channel. ಇವತ್ತು ನಾನು ಮಸಾಲ ಮಾಡ್ತಾಯಿದ್ದೀನಿ, ಟೀ ಮಸಾಲ ಮಾಡ್ತಾಯಿದ್ದೀನಿ. ನಾನು ತಿಂಗಳು ತಿಂಗಳು ಮಾಡ್ಕೊಂಬಿಡ್ತೀನಿ. ಇವತ್ತು ಖಾಲಿಯಾಗಿದೆ, ಮಾಡ್ತಾಯಿದ್ದೆ, ಹಾಗೆ ಒಂದು ವಿಡಿಯೋನೂ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಾ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಕ್ಕೆ ನಾನು ನೋಡಿ ಶುಂಠಿ, ಸೋಂಪು, ಏಲಕ್ಕಿ, ಚಕ್ಕೆ, ಕರಿಮೆಣಸು, ಜಾಕಾಯಿ, ಲವಂಗ ಇಷ್ಟು ತೊಗೊಂಡಿದ್ದೀನಿ ನಾನು. ಇದಿಷ್ಟನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಜಾಸ್ತಿ ಫ್ರೈ ಮಾಡೋದು ಬೇಡ, ಸ್ವಲ್ಪ ಬೆಚ್ಚಗಾದರೆ ಸಾಕು. ಯಾಕಂದರೆ ಇದು ಪುಡಿ ಮಾಡ್ತೀವಲ್ಲ, ಅದಕ್ಕೋಸ್ಕರ ಮಿಕ್ಸಿಲಿ ಪುಡಿ ಮಾಡ್ತೀವಿ. ಶುಂಠಿನ ನಾನು ಸ್ವಲ್ಪ ಜಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ, ಗಟ್ಟಿ ಇರುತ್ತಲ್ವ, ಮಿಕ್ಸಿಲಿ ಪುಡಿ ಆಗಲ್ಲ ಅಂತ. ಇದಕ್ಕೆ ಮತ್ತೆ ನಾನು ಒಂದು ಇಡಿಯಷ್ಟು ರೋಸಾ ಹೂವು ಡ್ರೈ ಮಾಡೋಕೆ ಇಟ್ಕೊಂಡಿದ್ದೆ. ನಾನು ಯಾವಾಗೂ ಟೀ ಮಸಾಲ ಟೀ ಪೌಡರ್ ಮಾಡೋವಾಗ ಈ ಥರ ರೋಸ್ನ ಒಂದು ಎರಡು ದಿನಕ್ಕೆ ಮುಂಚೆನೇ ನಾನು ಡ್ರೈ ಮಾಡೋಕೆ ಇಟ್ಟಿರ್ತೀನಿ. ಅದನ್ನು ಸ್ವಲ್ಪ ಹಾಕ್ಕೊಳ್ತೀನಿ. ಅದು ಫ್ಲೇವರು, ಟೇಸ್ಟು ಎಲ್ಲ ಚೆನ್ನಾಗಿ ಬರುತ್ತೆ ಈ ಥರ ಹಾಕ್ಕೊಂಡ್ರೆ. ಇದನ್ನೆಲ್ಲ ಸ್ವಲ್ಪ ಒಂದು ಎರಡು ನಿಮಿಷ ಸೊ ಆ ಥರ ಈ ಥರ ಫ್ರೈ ಮಾಡಿಕೊಂಡ್ರೆ ನಮಗೆ ಪೌಡರು ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಇದನ್ನು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ತಣ್ಣಗಾದಮೇಲೆ ಮಿಕ್ಸಿ ಮಾಡೋಣ. ಮಸಾಲ ಟೀ ಅಂದ್ರೇ ಒಂಥರ ವೆರೈಟಿ ಟೇಸ್ಟ್ ಇರುತ್ತೆ. ನಾವು ಟ್ರಾವೆಲ್ ಮಾಡೋವಾಗ ಮತ್ತು ನೈಟ್ ಕೆಲಸ ಮಾಡೋವಾಗೆಲ್ಲ ಒಂದು ಟೀ ಬೇಕೇ ಬೇಕು. ಟೀ ಇಲ್ಲ ಅಂದರೆ ಕೆಲಸನೇ ಮುಂದಕ್ಕೆ ಹೋಗಲ್ಲ. ಎಲ್ಲರೂ ಹೇಳ್ತೀವಿ, ಅಪ್ಪ ಒಂದು ಗ್ಲಾಸ್ ಟೀ ಕುಡಿದ್ಬಿಟ್ರೆ ನನಗೆ ಇವತ್ತೆಲ್ಲ ಚೆನ್ನಾಗಿರುತ್ತಪ್ಪ, ಉಲ್ಲಾಸವಾಗಿರುತ್ತೆ ಮನಸ್ಸು, ಎನರ್ಜಿಯಾಗಿರುತ್ತೆ ಅಂತ ಹೇಳ್ತೀವಿ. ಮತ್ತು ಟ್ರಾವೆಲಿಂಗ್ ಮಾಡೋವಾಗೂ ಅಷ್ಟೇ, ನಾವು ಕಂಪಲ್ಸರಿ ಟ್ರಾವೆಲಿಂಗ್ ಮಾಡೋವಾಗ ಯಾವ ಚೆನ್ನಾಗಿರುತ್ತೋ ಅದೇ ಟೀ ಅಂಗಡಿಲೇ ಕಂಪಲ್ಸರಿ ಹೋಗೋಕ್ಕೆ ಶುರು ಮಾಡ್ಕೊಂಬಿಡ್ತೀವಿ. ಬೇರೆ ಎಲ್ಲಾದರೂ ಹೋದರೆ ಬೇಡ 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 ಅಲ್ಲೇ ಹೋಗಿ ಕುಡಿಯೋಣ ಅನ್ನೋಷ್ಟು ನಮಗೆ ಅಡಿಕ್ಟ್ ಆಗಿಬಿಟ್ಟಿರ್ತೀವಿ. ಮತ್ತು ನಮಗೆ ಈ ಟೀ ಇಲ್ದಿರೋ ದಿನವೇ ಆಗೋದಿಲ್ಲ. ಒಂದು ಗ್ಲಾಸ್ ಟೀ ಕುಡಿದ್ಬಿಟ್ರೆ ಆಹಾ, ಅದು ಒಂಥರ ಉಲ್ಲಾಸ. ಪಾನೀಯಗಳ ರಾಜ ಇವನು ಟೀ. ಹಾಗಾಗಿ ನಾನು ಟೀ ಮಸಾಲೆ ಈ ಥರ ಮಾಡಿ ನೋಡಿ ಮಿಕ್ಸ್ ಮಾಡ್ಕೊ ನಾನು ಟೀ ಪುಡಿಗೆ ಮಿಕ್ಸ್ ಮಾಡ್ಕೊಂಬಿಡ್ತೀನಿ, ಸಪ್ರೇಟ್ ಇಟ್ಕೊಳ್ಳೋದಿಲ್ಲ. ನನಗೆ ಕೆಲಸದ ಗಡಿ ಬಿಡಿಲಿ ಅದೊಂದು ಸ ಅದು ಇದು ಎಲ್ಲ ಹಾಕೋಕ್ಕಾಗೋದೇ ಇಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ, ಟೀ ಪುಡಿ ತಂದಾಗ ಮೈ ಈ ಥರ ಮಸಾಲೆ ಮಾಡಿ ಅದಕ್ಕೆ ಹಾಕಿ ಇಟ್ಕೊಂಬಿಡ್ತೀನಿ. ನನ್ಗೆ ನಮಗೂ ಈಸಿ ಆಗುತ್ತೆ. ಈಗ ಒಂದು ಒಳ್ಳೆ ಮಸಾಲೆ ಟೀ ಪೌಡರ್ ಮಾಡಿದ್ದೀನಿ. ಈಗ ಹಾಲು ಇಟ್ಟಿದ್ದೀನಿ. ಹಾಲು ಸ್ವಲ್ಪ ಜಾಸ್ತಿನೇ ಹಾಕಬೇಕು ಟೀ ಮಾಡೋಕ್ಕೆ, ಗಟ್ಟಿಯಾಗಿದ್ರೇ ಟೇಸ್ಟ್ ಚೆನ್ನಾಗಿರೋದು. ಇದಕ್ಕೊಂದು ನಾನು ಎರಡು ಗ್ಲಾಸ್ ಟೀ ಮಾಡ್ತಾಯಿದ್ದೀನಿ, ಒಂದೂವರೆ ಸ್ಪೂನಷ್ಟು ಟೀ ಪೌಡರ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಸಕ್ಕರೆ ಉಪಯೋಗಿಸಲ್ಲ. ಈ ಥರ ಮಸಾಲ ಟೀ ಮಾಡುವಾಗ ಬೆಲ್ಲ ಹಾಕಿದ್ರೇ ತುಂಬ ಟೇಸ್ಟ್ ಇರುತ್ತೆ. ಹಾಗಾಗಿ ನಾನು ಇದಕ್ಕೆ ಬೆಲ್ಲನೇ ಹಾಕ್ತಾಯಿದ್ದೀನಿ.
ಇದನ್ನು ಒಂದು ಎರಡು ಮೂರು ನಿಮಿಷ ಕುದಿಸ್ಬಿಟ್ರೆ ತುಂಬ ಚೆನ್ನಾಗಿರೋ ಟೀ ರೆಡಿ ಆಗುತ್ತೆ. ಟೀನ ಜಾಸ್ತಿ ಹೊತ್ಗೂ ಕುದಿಸ್ಬಾರ್ದು, ಚೆನ್ನಾಗಿರಲ್ಲ. ಹಾಗಾಗಿ ಸ್ವಲ್ಪ ಒಂದು ನಾಲ್ಕೈದು ಕುದಿ ಬಂದರೆ ಸಾಕು. ಸ್ವಲ್ಪ ಕುದ್ಬಿಟ್ರೆ ಟೀ ಫಸ್ಟ್ ಕ್ಲಾಸ್ ಆಗಿರೋ ಟೀ ರೆಡಿ ಆಗುತ್ತೆ. ದಿನ ಎಲ್ಲ ಉಲ್ಲಾಸವಾಗಿರೋದಕ್ಕೆ ಒಂದು ಗ್ಲಾಸ್ ಟೀ ಬೇಕೇ ಬೇಕು ಎಲ್ಲರಿಗೂ. ಈ ಥರ ಮಸಾಲ ಟೀ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ ಈಗ ರೆಡಿ ಆಯಿತು. ನಾನೀಗ ಈ ಗಾಜಿನ ಗ್ಲಾಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಚಿಕ್ಕ ಹುಡುಗರಿದ್ದಾಗ ಯಾವುದೇ ಹೋಟ್ಲಿಗೆ ಹೋದ್ರೂ ಈ ಥರ ಗಾಜಿನ ಗ್ಲಾಸೇ ಕೊಡ್ತಾ ಇದ್ದಿದ್ದು. ಮತ್ತು ನನ್ನ ಫ್ರೆಂಡ್ ಒಬ್ಳಿಗೆ ಈ ಎಲ್ಲಾನ ಹೋಟ್ಲಿಗೆ ಹೋದಾಗ ಈ ಥರ ಗಾಜಿನ ಗ್ಲಾಸ್ ನೋಡಿದ್ರೆ ಅವಳಿಗೆ ತುಂಬ ಇಷ್ಟ. ಹಾಗಾಗಿ ಅವಳಿಗೋಸ್ಕರ ಈ ಗಾಜಿನ ಗ್ಲಾಸಲ್ಲಿ ರೆಡಿಯಾಗಿದೆ ಟೀ. ಎಲ್ಲರಿಗೂ ನಮ್ಮ ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳು. ಮತ್ತೊಂದು ವೀಡಿಯೋ, ಹೊಸ ವೀಡಿಯೋದೊಂದಿಗೆ ನಿಮ್ಮ ಮುಂದೆ.